ರಾಜ್ಯ ಹೆದ್ದಾರಿ 3 ಕಾವೇರಿಯಿಂದ ದಾಮಸ್ಕಟ್ಟೆವರೆಗೆ ರಸ್ತೆ ಅಗಲೀಕರಣಗೊಂಡಿದ್ದು, ದಾಮಸ್ಕಟ್ಟೆಯಿಂದ ಪಟ್ಟೆ ಕ್ರಾಸ್ವರೆಗೆ ರಸ್ತೆ ಸಂಪೂರ್ಣ ಹದಗೆಟ್ಟಿತ್ತು. ಈ ಕಾರಣದಿಂದ ಈ ಹಿಂದಿನ ಸರ್ಕಾರವಿದ್ದ ಸಂದರ್ಭ ಈ ರಸ್ತೆಗೆ 10 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ ಎಂದು ಶಾಸಕ ಉಮಾನಾಥ ಕೋಟ್ಯಾನ್ ಹೇಳಿದ್ದಾರೆ. ಅವರು ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಡಿ ಲೋಕೋಪಯೋಗಿ ಇಲಾಖೆಯಿಂದ ಐಕಳ ಪಂಚಾಯತ್ ವ್ಯಾಪ್ತಿಯ ದಾಮಸ್ಕಟ್ಟೆಯಿಂದ ಪಟ್ಟೆ ಕ್ರಾಸ್ವರೆಗೆ ರಸ್ತೆ ಅಗಲೀಕರಣಕ್ಕೆ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿ, ಗ್ರಾಮೀಣ ಭಾಗವಾದ ಈ ಪ್ರದೇಶದಲ್ಲಿ ಕಳೆದ ಸರ್ಕಾರವಿದ್ದ ಸಂದರ್ಭ ಈ ಭಾಗದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಮುಂದಿನ ದಿನದಲ್ಲೂ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯ ನಡೆಸಲಾಗುವುದು ಎಂದಿದ್ದಾರೆ.
ಕಾರ್ಕಳದ ಬೌಂಡ್ರಿ ನಮ್ಮ ಪಟ್ಟೆ ಕ್ರಾಸಿನವರೆಗೆ ರಸ್ತೆ ಅಗಲೀಕರಣ ಮಾಡುವಂಥ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೆವು. ಕಳೆದ ಅವಧಿಯಲ್ಲಿ ಮೂರು ಕಾವೇರಿಯಿಂದ ನಮ್ಮ ಇಲ್ಲಿ ತನಕ ದಾಮಸ್ಕಟ್ಟೆ ತನಕ ನಾವು ಮಾಡಿದ್ದೇವೆ. ಅಗಲೀಕರಣಗೊಳಿಸಿ ಡಾಮರೀಕರಣವನ್ನು ಮಾಡಿ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಅಭಿವೃದ್ಧಿಪಡಿಸಿದ್ದೇವೆ. ಉಳಿದಂತಹ ಭಾಗವನ್ನು ಈಗ ಪುನಃ 10 ಕೋಟಿ ರೂಪಾಯಿಯಲ್ಲಿ ಇಲ್ಲಿಂದ ದಾಮಸ್ಕಟ್ಟೆಯಿಂದ ಏನು ಪಟ್ಟೆ ಕ್ರಾಸಿನ ಸೇತುವೆವರೆಗೆ ನಮ್ಮ ಮೂಡುಬಿದ್ರೆ ಬೌಂಡ್ರಿಯವರೆಗೆ ಅದನ್ನು ಅಗಲೀಕರಣಗೊಳಿಸಿ ಅಭಿವೃದ್ಧಿಪಡಿಸುವಂತಹ ಕಾರ್ಯಕ್ರಮಕ್ಕೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಶಂಕುಸ್ಥಾಪನೆಯನ್ನು ಮಾಡಿ ಚಾಲನೆಯನ್ನು ಕೊಟ್ಟಿದ್ದೇವೆ. ನಾಳೆಯಿಂದಲೇ ಕೆಲಸ ಪ್ರಾರಂಭ ಆಗ್ತದೆ. ಬಹುಶಃ ಈ ರಸ್ತೆ ಆದ ಕೂಡಲೇ ಅಲ್ಲಿಂದ ಮುಂದೆ ಸುನಿಲ್ ಕುಮಾರ್ ಅವರು ಬಹಳ ವ್ಯವಸ್ಥಿತ ರೀತಿಯಲ್ಲಿ ರಸ್ತೆಯನ್ನು ಅಗಲೀಕರಣಗೊಳಿಸಿದ್ದಾರೆ. ಇಲ್ಲಿಂದ ಕಾರ್ಕಳಕ್ಕೆಲ್ಲ ಹೋಗುವವರಿಗೆ, ಅದರ ಬೆಳಮನೆಗೆ ಹೋಗುವವರಿಗೆಲ್ಲ ಬಹಳ ಉತ್ತಮವಾಗಿ ರಸ್ತೆಯ ಸಂಪರ್ಕವು ಅವರಿಗೆ ಲಭಿಸ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ಸುಮಾರು 10 ಕೋಟಿ ರೂಪಾಯಿಯಲ್ಲಿ ಇದರ ಗುತ್ತಿಗೆದಾರರು ನಮ್ಮ ಕಾರ್ಕಳದ DR Raju, ದಿವಂಗತ DR ರಾಜುರವರು, ಅವರು ಇವಾಗ ಟೆಂಡರ್ ಆಗಿದೆ. ಅವರು ಈಗಾಗಲೇ ಒಂದು ತಿಂಗಳ ಹಿಂದೆ ನಮ್ಮನ್ನೆಲ್ಲ ಅಗಲಿದ್ದಾರೆ. ಬಹಳ ಬೇಸರದ ಸಂಗತಿ. ಈಗ ಅವರ ಅಳಿಯ ಮಗಳ ಗಂಡ ಅದೇ ಕೆಲಸವನ್ನು ಮಾಡುತ್ತಿರುವುದರಿಂದ, ಅನುಭವ ಇರುವುದರಿಂದ ಇವತ್ತು ಅದನ್ನು ಅವರು ಮುಂದುವರಿಸಿಕೊಂಡು ಹೋಗ್ತಾರೆ. ಈ ಭಾಗದಲ್ಲಿ ರಸ್ತೆ ಅಗಲೀಕರಣಗೊಳ್ಳುವಾಗ ಪಂಚಾಯತಿನ ಸಹಕಾರ ಬೇಕು, ಊರಿನವರ ಸಹಕಾರ ಬೇಕು, ಪ್ರತಿಯೊಬ್ಬರ ಸಹಕಾರ ಬೇಕು. ಯಾಕಂತ ಹೇಳಿದ್ರೆ ಇದು ಮಾಡುವಂತಹದ್ದು ಊರಿನ ಜನರಿಗೆ, ಇಲ್ಲಿಂದ ಹೋಗುವವರಿಗೆ ಬರುವವರಿಗೆ ಪ್ರತಿಯೊಬ್ಬರಿಗೂ. ಆದ್ದರಿಂದ ಇವತ್ತು ದೇವಸ್ಥಾನದ ನಮ್ಮ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಪರ ಪೂಜ್ಯ ಅರ್ಚಕರ ಒಂದು ಪ್ರಾರ್ಥನೆಯೊಂದಿಗೆ ಶಂಕುಸ್ಥಾಪನೆ.